ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಜೆಪಿಯ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಇವತ್ತಿನ ಒಂದು ಹೋರಾಟದ ಒಂದು ನೇತೃತ್ವವನ್ನು ವಹಿಸಿಕೊಂಡಿರುವಂತ ನಮ್ಮ ಶಿವಮೊಗ್ಗ ಕ್ಷೇತ್ರದ ಅಧ್ಯಕ್ಷರಂತ ಸನ್ಮಾನಿತ ಮೋಹನ್ ರೆಡ್ಡಿ ಅವರೇ,
ತಕ್ಷಣಕ್ಕೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯನವರ ರಾಜೀನಾಮೆಗೋಸ್ಕರ ಈ ಒಂದು ಪ್ರತಿಭಟನೆಯಲ್ಲಿ ನೇತೃತ್ವ ವಹಿಸಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಶ್ರೀಯುತ ಬಿ ವೈ ರಾಘವೇಂದ್ರ ಅವರೇ, ಅದೇ ರೀತಿ ಶಿವಮೊಗ್ಗ
ಅಲ್ಲಿ ನಮ್ ಕೇವಲ ಗೌರವಂತ ಮುಖ್ಯಮಂತ್ರಿಗಳು ಒಬ್ಬರೇ ರಾಜೀನಾಮೆ ಅಲ್ಲ, ಮುಖ್ಯಮಂತ್ರಿಗಳು 17-18 ಸೈಟ್ ಆದ್ರೆ ಸುಮಾರು 4-5 ಸಾವಿರ ಕೋಟಿಯಷ್ಟು ಬೆಲೆ ಬಾಳುವಂತ ಬಡವರ ಸೈಟ್ ಅನ್ನ, ಬಡವರಿಗೆ ಕೊಡುವಂತ ಸೈಟ್ ಅನ್ನ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ 1.5 ವರ್ಷದಲ್ಲಿ ಲೂಟಿ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದೆಲ್ಲದೂ ಕೂಡ ತನಿಖೆ ಆಗ್ಬೇಕು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪಾದಯಾತ್ರೆ ಮಾಡಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ ಬಂತು. NDA ನೇತೃತ್ವದ ಹೋರಾಟವನ್ನ ಮಾಡಿದ್ರು ಕೂಡ ಮೊಂಡತನದ ವಾದವನ್ನ ಮಾಡಿಕೊಂಡು ಒಂದು ಸಂವಿಧಾನಬದ್ಧವಾದಂತಹ ಹುದ್ದೆ ರಾಜ್ಯಪಾಲರಿಗೆ ಹಗುರವಾಗಿ ಮಾತಾಡುವಂತ ಕೆಲಸವನ್ನ ನಿನ್ನೆ ಸ್ವತಃ ಗೃಹ ಸಚಿವರು, ನಿನ್ನೆ ಅನೇಕ ಮಂತ್ರಿಮಂಡಲದ ಸದಸ್ಯರು ನಿನ್ನೆ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ಯಾಕೆ ಬೇಕು, ರಾಜಭವನ ಎಲ್ಲರೂ ಅವರೇ ರಾಜ್ಯಪಾಲರೇ ಎಲ್ಲರೂ ಕೂಡ ಕೇಳೋದಾದ್ರೆ ಅಂತೇಳಿ ರಾಜ್ಯಪಾಲರ ಒಂದು ಘನತೆಯನ್ನ ಪ್ರಶ್ನೆ ಮಾಡುವಂತ ಪ್ರಯತ್ನವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ ಬರ್ತಾ ಇದೀರಲ್ಲ. ಈ ಕಾಂಗ್ರೆಸ್ ಇದು ಯಾವುದು ಕೂಡ ಹೊಸದಲ್ಲ. ಅವರ ಬ್ಲಡ್ DNA ಈ ಒಂದು ಭ್ರಷ್ಟಾಚಾರದಿಂದ ಆ ಕೇಂದ್ರದ 2G ಹಗರಣ ಇರ್ಬೋದು, ರಫೇಲ್ ಇರ್ಬೋದು, ಬೋಫರ್ಸ್ ಇರ್ಬೋದು, ಈ ರೀತಿ ಹಗರಣಗಳ ಸುರಿಮಳೆಯಲ್ಲೇ ಬಂದಂತ ಈ ಒಂದು ಕಾಂಗ್ರೆಸ್ ಅನ್ನ ಕೇಂದ್ರದಲ್ಲಿ ಈ ಸರ್ಕಾರ ಇದ್ರೆ ನಮ್ಮಂತರ ಉಳಿಸಲ್ಲ ಅಂತೇಳಿ ಅವರಿಗೆ ಅಧಿಕೃತವಾದಂತಹ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರಿಸಿದ್ರು ಕೂಡ ಅಪ್ಪಿತಪ್ಪಿ ಅಪ್ಪಿತಪ್ಪಿ ಜನ್ಮಕ್ಕೂ ತಾಳದಂತ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾಗಿಂದ ಮೊದಲೇ ಭ್ರಷ್ಟಾಚಾರದ ಲೂಟಿಯನ್ನ ಮಾಡ್ಕೊಂಡ್ ಬಂದಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಸ್ವಾಮಿ, ತಾವೇ ಯೋಚನೆ ಮಾಡಿ. ನಮ್ಮ ಶಿವಮೊಗ್ಗದ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ, ಅದಕ್ಕೂ ಮಂತ್ರಿಗೂ ಸಂಬಂಧ ಇಲ್ಲ. ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ಟು. ಮೊನ್ನೆ ಒಬ್ಬ ಶಾಸಕನ ಕಿರುಕುಳವನ್ನ ತಾಳಕ್ಕಾಗದೆ ಒಬ್ಬ ಅಧಿಕಾರಿ, ಪೊಲೀಸ್ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು ಕೂಡ ಕ್ಲೀನ್ ಚಿಟ್ಟು.
ಸೆಲ್ಫ್ ಸುಸೈಡ್ ಅಂತೇಳಿ ದಾಖಲೆಯನ್ನ ಮೊನ್ನೆ ವರದಿ ಬಂದಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರಕೊಂಡ್ರು. ಸ್ವಾಮಿ ಸಿದ್ದರಾಮಯ್ಯನವರೇ, ಹಿಂದೆ ಅನೇಕ ಹಗರಣಗಳು ಬಂದಾಗ, ಅದು ಹ್ಯೂಬ್ಲೆಟ್ ವಾಚ್ ಹಗರಣ ಬಂದಾಗ ನಮಗೆ ಅಸಹ್ಯ ಸರ್. ಆ ಟೈಮಲ್ಲಿ ರಾಘಣ್ಣ ಶಾಸಕನಾಗಿ ವಿಧಾನಸಭೆಯಲ್ಲಿ ಇದ್ದಾಗ, ಇದೇ ನಮ್ಮ ಸಾಗರದ ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಇದ್ದಾಗ, ನಾವು ಅವ್ರ ಕೈಯಲ್ಲಿದ್ದಂತ ವಾಚನ್ನು ಬಿಡಿಸಿಟ್ಟು ಈ ಹಗರಣ ಕ್ಲಿಯರ್ ಆಗೋರು ಕೂಡ ವಿಧಾನಸಭೆಯ ಒಂದು ಗ್ಯಾಲರಿಯಲ್ಲಿ ಇಟ್ಟಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅಂದ್ರೆ ಈ ರೀತಿ ಮೊಂಡತನದ ರಾಜಕಾರಣವನ್ನ ಮಾಡ್ಕೊಂಡು ಬಂದು ಏನಾದ್ರೂ ಮಾಡಿ ಜೀರ್ಣಿಸ್ಕೊಳ್ಬೋದು ಅಂತ ಏನೋ ಇವ್ರು ಕನ್ಸನ್ನ ಕಟ್ಟಿದ್ರು. ಇವತ್ತು ಕಾನೂನಿನ ಒಂದು ಚೌಕಟ್ಟು, ನಮ್ಮ ದೇಶದ ಕಾನೂನು, ಅಂಬೇಡ್ಕರ್ ಕೊಟ್ಟಂತ ಕಾನೂನು, ಇವತ್ತು ಸಾಮಾನ್ಯ ಜನರಿಗೂ ಕೂಡ ಅದೇ ಕಾನೂನು, ನೀನ್ ಮುಖ್ಯಮಂತ್ರಿ ಆದ್ರೂ ಕೂಡ ಅದೇ ಕಾನೂನು ಅಂತೇಳಿ ಕಾನೂನಿನ ಒಂದು ಚೌಕಟ್ಟಲ್ಲಿ ನ್ಯಾಯವನ್ನ ನಮ್ಮ ಹೋರಾಟಕ್ಕೆ ಸಿಕ್ಕಂತ ಪ್ರತಿಫಲ ಇವತ್ತು ಅಂತ ನಾನು ಸಭೆ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.